ನಮಸ್ಕಾರ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವೆಲ್ಲರೂ ಕೂಡ ಕೆಲವು ಧಾರ್ಮಿಕ ವಿಧಿವಿಧಾನಗಳನ್ನು, ಆಚರಣೆಗಳನ್ನು, ಕೆಲವು ಪೂಜಾ ಕಾರ್ಯಗಳನ್ನು ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ಯಾಕೆ ಮಾಡದೇ ಇದ್ದರೆ ಏನಾಗುತ್ತೆ? ಜೀವನದಲ್ಲಿ ಒಂದನ್ನು ತಿಳ್ಕೊಳ್ಳಿ, ನಾವು ಹುಟ್ತೀವಿ, ಬೆಳಿತೀವಿ, ಒಳ್ಳೆ ಎಜುಕೇಷನನ್ನು ಪಡ್ಕೋತೀವಿ, ಒಳ್ಳೆ ಜಾಬು ಅಥವಾ ಬಿಸ್ನೆಸ್ಸನ್ನು ನಮ್ಮದಾಗಿ ಮಾಡ್ಕೋತೀವಿ, ಸ್ವಂತ ಮನೆಯನ್ನು ಹೊಂದ್ತೀವಿ, ಆಸ್ತಿಯನ್ನು ಹೊಂದ್ತೀವಿ, ಚಿನ್ನ, ಆಭರಣ, ಕಾರು, ಬಂಗಲೆ ಎಲ್ಲವನ್ನ, ಜನಪ್ರಿಯತೆ ಎಲ್ಲವನ್ನ ಸಂಪಾದನೆ ಮಾಡ್ತೀವಿ. ಅದಾದ ನಂತರ ಅದರಲ್ಲಿ ಸ್ವಲ್ಪವನ್ನು ಉಳಿಸಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಪೀಳಿಗೆಗಾಗಿ ಆಸ್ತಿಯನ್ನು ಸುರಕ್ಷಿತವಾಗಿ ಕಾಪಾಡಿ ಇಟ್ಟುಬಿಟ್ಟು ನಾವು ಜೀವನದ ಅಂತಿಮ ಯಾತ್ರೆಗೆ ಒಂದು ಸಲ್ಯೂಟನ್ನು ಹೊಡೆದು ಹೊರಟ್ಬಿಡ್ತೀವಿ ಅಲ್ವಾ? ಇದನ್ನು ನಾವು ಜೀವನದಲ್ಲಿ ದೊಡ್ಡ ಸಾಧನೆ ಅಂದ್ಕೊಂಡಿರ್ತೀವಿ. ಅಂದರೆ ಜೀವನದಲ್ಲಿ ಹುಟ್ಟಿದ ಮೇಲೆ ಒಂದು ಏನಾದರೂ ಹಣ ಸಂಪಾದನೆ ಮಾಡಬೇಕು, ಕೀರ್ತಿ ಸಂಪಾದನೆ ಮಾಡಬೇಕು, ಎಲ್ಲವನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಮುಡಿಪಾಗಿಟ್ಟು ನಾವು ಹೊರಡಬೇಕು. ಇದು ಜೀವನದ ಕಲಿಯುಗದ ಸಾಧನೆ ಅಂತ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀವಿ. ಆದರೆ ಒಂದನ್ನು ತಿಳ್ಕೊಳ್ಳಿ, ನೀವು ಹಣ ಆಸ್ತಿಯನ್ನು ಸುರಕ್ಷಿತವಾಗಿ ನಿಮ್ಮ ಮಕ್ಕಳಿಗೆ ಮಾಡಿಟ್ಟಿದ್ದೀರಾ, ಅದು ಒಳ್ಳೆಯದು. ಅದೇ ರೀತಿಯಾಗಿ ಕೆಲವು ಪುಣ್ಯ ಕಾರ್ಯಗಳನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಕೆಲವರಿಗೆ ಕಾಳಸರ್ಪ ದೋಷ ಇರುತ್ತೆ. ಯಾಕಾಗಿ? ನಮ್ಮ ಪೂರ್ವಿಕರು ಕೂಡ ಇದೇ ತಪ್ಪನ್ನು ಮಾಡಿರ್ತಾರೆ. ಯಾರೋ ಮಾಡಿದ ತಪ್ಪಿಗೆ ನಾವು ಬೆಲೆಯನ್ನು ತರಬೇಕಾಗುತ್ತೆ. ಹಾಗಾಗಿ ಏನಾಗುತ್ತೆ, ಅಲ್ಲಿ ಅದರ ದೋಷ ನಮಗೂ ಕೂಡ ಬಂದಿರುತ್ತೆ. ನಾವು ಅದನ್ನು ನಿವಾರಣೆ ಮಾಡದೆ ಹೋದಾಗ ಮುಂದಿನ ಪೀಳಿಗೆಗೆ ಬರುತ್ತೆ. ಇದು ಒಂದೇ ಅಲ್ಲ, ಈ ರೀತಿಯಾಗಿ ಮಂಗಳ ದೋಷ, ಕುಜ ದೋಷ, ಈ ರೀತಿಯ ಎಷ್ಟೋ ದೋಷಗಳು ನಮ್ಮ ಮೇಲೆ ಪ್ರಭಾವ ಬೀರಿರುತ್ತವೆ. ಅವನ್ನು ನಾವು ಹಲ್ಲಗಿಳಿಯುತ್ತೀವಿ. ಯಾವುದನ್ನು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬದೆ ದೇವರು ದರ್ಶನ ಇವೆಲ್ಲವನ್ನ ಬದಿಗೊಟ್ಟು ನಮ್ಮದೇ ಆದ ಗುಂಗಿನಲ್ಲಿ ಮುಳುಗಿ ನಾವು ಒಂದು ದಿನ ಸಾವನ್ನ ಹಾಕ್ತೀವಿ. ಆದರೆ ಅವು ಹಾಗೇ ಉಳ್ಕೊಂಬಿಡುತ್ತೆ. ಮಕ್ಕಳಿಗೆ ಕೊಟ್ಟಂಥ ಆಸ್ತಿಯನ್ನ ಪಿತೃದೋಷ ಹೊಡೆದ ಹೊಡೆದ್ರೆ ಅಂಥ ಮಕ್ಕಳು ಯಾರು ಉಳಿಸೋಲ್ಲ. ನೀವು ಮಾಡಿರೋ ಅಷ್ಟು ಆಸ್ತಿ ಒಂದೆರಡು ವರ್ಷಗಳಲ್ಲಿ ಬೇರೆಯವರ ಪಾಲಾಗ್ಬಿಡುತ್ತೆ. ಮತ್ತೆ ಆಸ್ತಿ ಯಾಕೆ ಮಾಡಿಡ್ತೀರಾ? ನಿಮ್ಮ ಮಕ್ಕಳಿಗೆ ದೋಷ ಏನಾದರೂ ಕುಜ ದೋಷ, ಮಂಗಳ ದೋಷ ಈ ರೀತಿ ಆದರೆ ದಾಂಪತ್ಯ ಚೆನ್ನಾಗಿರೋದಿಲ್ಲ, ಅಥವಾ ಅವರ ಮಕ್ಕಳಿಗೆ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇರುತ್ತೆ, ಅವ್ರಿಗೆ ನೆಮ್ಮದಿ ಇರೋದಿಲ್ಲ. ಹಾಗಾದರೆ ನೀವು ಮಕ್ಕಳಿಗೆ ಉಳಿಸಿ ಹೋಗೋದಾದ್ರೂ ಏನು? ಧಾರ್ಮಿಕ ಆಚರಣೆಗಳನ್ನು ನಾವು ಯಾಕೆ ಮಾಡಬೇಕು? ಇದೇ ಕಾರಣಕ್ಕಾಗಿ ಹೇಗೆ ನಾವು ಹಣ, ಆಸ್ತಿ, ಅಂತಸ್ತನ್ನು ನಮ್ಮ ಮಕ್ಕಳಿಗೆ ಜೋಪಾನ ಮಾಡಿ ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಸುರಕ್ಷಿತವಾಗಿ ಇದರಿಂದ ಬಳಸಿಕೊಂಡು ನಮ್ಮ ಹಣ ಆಸ್ತಿನ ಸಂತೋಷವಾಗಿ ಇರಲಿ ಅಂತ ಯೋಚನೆ ಮಾಡ್ತೀವೋ, ಅದೇ ರೀತಿಯಾಗಿ ನಮ್ಮ ಪೂರ್ವಿಕರಾಗಿರ್ಬೋದು, ನಮ್ಮ ವಂಶ ಪಾರಂಪರೆಯಾಗಿ ಬಂದಿರುವಂತಹ ಕೆಲವು ಪದ್ಧತಿಗಳನ್ನು ನಾವು ರೂಢಿಸ್ಕೊಂಡು ಧಾರ್ಮಿಕ ಆಚರಣೆಗಳನ್ನು ಮುಂದುವರಿಸಬೇಕಾಗುತ್ತೆ. ದೋಷಗಳು ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡೋ ಪ್ರಯತ್ನವನ್ನು ಕೂಡ ನಮ್ಮ ಕಡೆಯಿಂದ ಆದರೆ ನಮ್ಮ ಮಕ್ಕಳಿಗೆ ದಾರಿ ಸುಗಮವಾಗುತ್ತೆ.
ಆಗ ಅವರು ನಿರಾತಂಕವಾಗಿ ಜೀವನ ಮಾಡ್ಬೋದು. ನಾವು ಕೊಡುವಂಥ ಆಸ್ತಿ ಅಂತಸ್ತು ಕಡಿಮೆ ಆದರೂ ಪರವಾಗಿಲ್ಲ, ಅವರಿಗೆ ಯಾವುದೇ ದೋಷಪೂರಿತರ ಆಗದೇ ಇದ್ದರೆ, ಒಳ್ಳೆಯ ದಾರಿ ಅವ್ರಿಗೆ ಇದ್ದರೆ, ಆಗ ಅವರೇ ಕೂಡ ಅದನ್ನು ಎಲ್ಲವನ್ನ ಸಂಪಾದನೆ ಮಾಡ್ತಾರೆ. ನಮಗಿಂತ ನೂರರಷ್ಟು ನಮ್ಮ ಮಕ್ಕಳೇ ಸಂಪಾದನೆ ಮಾಡ್ತಾರೆ ಅಲ್ವಾ? ಹಾಗಾಗಿ ಅವರ ದಾರ್ ದಾರಿಯನ್ನು ನಾವು ಸುಮ ಸುಗಮ ಮಾಡಬೇಕು ಅಂದರೆ ಕೆಲವು ಧಾರ್ಮಿಕ ಆಚರಣೆಗಳನ್ನು ನಾವು ಮಸ್ಟ್ ಅಂಡ್ ಶುಡ್ಡಾಗಿ ಮಾಡಲೇಬೇಕು. ಹಾಗಾಗಿಯೇ ನಮ್ಮ ಒಂದು ಜನಾಂಗ, ಜಾತಿ ಎಲ್ಲವನ್ನ ಪರಿಗಣನೆ ಮಾಡಿ ನೀವು ಈ ರೀತಿ ಮಾಡ್ಕೊಂಡೋಗಿ ಅಂತ ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ನಾವು ಎಲ್ಲವನ್ನ ಅನುಸರಿಸಬೇಕಾಗುತ್ತೆ, ಆಚರಿಸಬೇಕಾಗುತ್ತೆ. ಈಗ ನೋಡಿ, ನಾಗದೋಷ ಇದ್ದಾಗ ಕೆಲವು ಅಶ್ವತ್ಥ ಕಟ್ಟೆಯನ್ನು ಕಟ್ಟಿರ್ತಾರೆ. ನಾವು ಅದಕ್ಕೆ ಹೋಗಿ ಪೂಜೆಯನ್ನೇ ಮಾಡೋದಿಲ್ಲ. ಹೇ, ಮರಕ್ಕೆ ಈಗ ಯಾರೇ ಅಪ್ಡೇಟ್ ಆಗಿದೆಯೋ, ನಾವು ಮರಗಳಿಗೆಲ್ಲ ಪೂಜೆ ಮಾಡಿಕೊಂಡು ಮರದಲ್ಲಿ ಏನು ದೇವ್ರಿರುತ್ತಾ ಅಂತೀವಿ. ನಾಗ ಪ್ರತಿಮೆ ಮಾಡಬೇಕಾಗತ್ತೆ, ನಾಗ ಪೂಜೆ ಮಾಡಬೇಕಾಗತ್ತೆ, ಮಾಡಲ್ಲ. ಪಿತೃದೋಷ ಇರುತ್ತೆ, ಪಿತೃದರ್ಪಣವನ್ನು ಬಿಡಬೇಕಾಗತ್ತೆ, ಪಿತೃ ಕಾರ್ಯಗಳಲ್ಲಿ ಭಾಗವಹಿಸಬೇಕಾಗತ್ತೆ, ಮಾಡಲ್ಲ. ಕೆಲವು ದೇವರುಗಳಿಗೆ ಹರಕೆಯನ್ನು ಸಲ್ಲಿಸಬೇಕಾಗತ್ತೆ, ಸಲ್ಲಿಸೋದಿಲ್ಲ. ಮನೆ ದೇವರಿಗೆ ವರ್ಷಕ್ಕೊಮ್ಮೆ ಆದರೂ ಮನೆಯವರೆಲ್ಲರೂ ಹೋಗಿ ಹೋಗಿ ಬರಬೇಕಾಗತ್ತೆ, ಹೋಗೋದಿಲ್ಲ. ಏನು ರೂಲ್ಸಾ, ನಾನೊಬ್ಬ ಹೋದರೆ ಪರವಾಗಿಲ್ಲ ಅಲ್ವಾ ಅನ್ನೋದು ತಾತ್ಸಾರ ಮನೋಭಾವನೆ. ಈ ರೀತಿಯ ಮನೋಭಾವನೆಯನ್ನು ನಾವು ಅನುಸರಿಸ್ತಾ ಹೋದರೆ ಇದು ಮುಂದಿನ ಪೀಳಿಗೆಗೆ ಮಾರಕ ಆಗುತ್ತೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ರಾವಣನನ್ನ ಕೊಂದ ನಂತರ ರಾಮ ಕೂಡ ಧನುಷ್ಕೋಟಿಗೆ ಹೋಗಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ತಾನೆ. ಯಾಕೆ ಅಂದ್ರೆ ನಾನು ಮಾಡಿದ ಕರ್ಮದ ಫಲವನ್ನ ನಾನು ಬೆನ್ನಿಗೆ ಕಟ್ಕೋಬಾರ್ದು, ನನ್ನ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ. ಸಾಲದಕ್ಕೆ ಸೀತಾಮಾತೆಯು ಕೂಡ ಒಂದು ಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ತಾನೆ ಧನುಷ್ಕೋಟಿಯಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲವನ್ನ ಕೃಷ್ಣ ಅರ್ಪ ಅರ್ಪಿಸ್ತಾನೆ. ಭಗವಂತ ಜನಕ್ಕೆ ಏನು ಬೇಕು, ಜಗತ್ತಿಗೆ ಎಲ್ಲವನ್ನ ಕೊಟ್ಟಂತಹ ಭಗವಂತನಿಗೆ ಎಷ್ಟು ಕಷ್ಟಗಳನ್ನು ಅನುಭವಿಸ್ತ ಶ್ರೀಕೃಷ್ಣ ಪರಮಾತ್ಮ. ಎಲ್ಲವನ್ನ ತನ್ನ ಕಣ್ಣಾರೆ ಕಂಡ, ಆದರೆ ಅವನಿಗೆ ಏನು ಸಿಕ್ತು? ಹಾಗಾಗಿ ಈ ಧಾರ್ಮಿಕ ಕಾರ್ಯಗಳ ಮಹತ್ವವನ್ನು ಶ್ರೀಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಉಲ್ಲೇಖ ಮಾಡಿದ್ದಾನೆ. ಹಿಂದೂ ಸಂಪ್ರದಾಯ ಎಲ್ಲ ಸಂಪ್ರದಾಯಕ್ಕಿಂತ ಅತ್ಯುನ್ನತವಾದದ್ದು, ಅತಿ ಶ್ರೇಷ್ಠವಾದದ್ದು ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಏಕೆಂದರೆ ಮೂಲ ಬೇರಿದು. ಹಾಗಾಗಿ ನಾವು ಪುಣ್ಯವಂತರು. ಇಂತಹ ಹಿಂದೂ ಸಂಪ್ರದಾಯದಲ್ಲಿ ನಾವು ಹುಟ್ಟಿದೀವಿ ಅಂದರೆ ನಾವು ಪುಣ್ಯವಂತರು. ಈ ಎಲ್ಲ ಆಚರಣೆಗಳನ್ನು ನಮಗೆ ಮಾಡೋ ಸೌಭಾಗ್ಯ ಈ ಜನ್ಮದಲ್ಲಿ ನಮಗೆ ಭಗವಂತ ಕರುಣಿಸಿದ್ದಾನೆ ಅಂದರೆ ಅದಕ್ಕೆ ನಾವು ಸಂತೋಷವನ್ನು ಪಡಬೇಕಾಗತ್ತೆ. ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ, ಯಾರು ನನ್ನನ್ನು ನೋಡ್ತಾ ಇರ್ತೀರಾ, ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇತ್ತ ಕಡೆ ಹೆಚ್ಚಿನ ಗಮನವನ್ನು ಕೊಡಿ. ಧಾರ್ಮಿಕ ವಿಧಿವಿಧಾನಗಳು, ನೀವು ಮೋಜು ಮಾಡಬಾರ್ದು, ಮಸ್ತಿ ಮಾಡಬಾರ್ದು, ಆರಾಮಾಗಿ ಇರಬಾರ್ದು ಅಂತ ಯಾವುದು ಕಟ್ಟುಪಾಡುಗಳು ಇಲ್ಲ. ಆದರೆ ನೀವು ಏನು ಬೇಕೋ ಜೀವನದಲ್ಲಿ ಸಂತೋಷವನ್ನು ಅನುಭವಿಸಿ, ಎಂಜಾಯ್ ಮಾಡಿ. ಆದರೆ ನಿಮ್ಮ ಕೆಲವು ಧಾರ್ಮಿಕ ಕಾರ್ಯಗಳನ್ನು ನೀವು ಮರೆತು ಹೋಗಬೇಡಿ. ದಯವಿಟ್ಟು ನೆನಪಿನಲ್ಲಿ ಇಟ್ಕೊಂಡು ಆಯಾ ಕಾರ್ಯಕ್ಕೆ ಏನು ಪೂಜಾ ವಿಧ ವಿಧಾನಗಳನ್ನು ಮಾಡಬೇಕು ಅದು ಅಲ್ಲಿ ಅಲ್ಲಿಗೆ ನೀವು ಸರಿ ಮಾಡ್ತಾ ಬಂದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮ ಮುಂದಿನ ಪೀಳಿಗೆ ಸಂತೋಷವಾಗಿರ್ತಾರೆ ಅನ್ನೋದನ್ನ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ತೆ.